ನನಗೆ ಹೆಂಗೆ ಕಾಣಿಸ್ತಿದ್ಯೋ ನನ್ನ ಫೇಸಿಗೆ ಅಡ್ಡ ಇಟ್ಕೊಂಡು ತೋರಿಸ್ತಿದ್ದೀನಿ. Hi all, welcome back to my another new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಇವತ್ತಿನ ಡೇ ಬಂದು ಗುರುವಾರ. ಗುರುವಾರದ ಡೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಬಟ್ ನನಗೆ ಮುಂಚೆ ಅಷ್ಟು ಆ್ಯಕ್ಟಿವ್ ಆಗಿ ಏನೇ ಮಾಡೋಕ್ಕಾಗ್ತಾನೇ ಇಲ್ಲ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಏನೋ ಒಂದು ಕಾರಣ ತಡ ಆಗುತ್ತೆ. ಅದಕ್ಕೆ ಫಸ್ಟೇ ಮೆನ್ಷನ್ ಮಾಡ್ತಾಯಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡೋಕ್ಕೆ, ಬಟ್ ಆಗೋದೇ ಇಲ್ಲ, ನಾಳೆ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಡೇ ಹೇಗಿರ್ತಿತ್ತು, ಇವತ್ತು ನಾವು ಎಲ್ಲಿರ್ತಿದ್ವಿ, ಏನು ಮಾಡ್ತಿದ್ವಿ ಅನ್ನೋದೆಲ್ಲ ನೆನಪಾಗ್ತಿರುತ್ತೆ. ಹಾಗೆ ಒಂದು ಸ್ವಲ್ಪ ಮನಸ್ಸಿಗೆ ಎಲ್ಲೋ ನೋವಾಗ್ತಿದೆ ಒಂದು 3 ಡೇಸಿಂದನೂ ಅಷ್ಟೇ. ಎಲ್ಲನೂ ನನಗೆ ಕಾಲಕ್ಕೆ ತಕ್ಕಂತೆ ಪಾಠನ, ಇದೆಲ್ಲ ನಾನೊಂದು ಲೆಸನ್ ಅಂತ ತಗೊಳ್ತೀನಿ. ಯಾವುದೂ ನನಗಿದೆಲ್ಲ ಒಂದು ಪಾಠ ಅನ್ನಿಸ್ತಿದೆ. ನನ್ನ ಕೈಯಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತಲೇ ಅವ್ರು ನನಗೆ ಇಷ್ಟೊಂದು ದೊಡ್ಡ ಜವಾಬ್ದಾರಿನ ಬಿಟ್ಟೋಗಿದ್ದಾರೆ. ಇರಲಿ, ನಿಭಾಯಿಸ್ತೀನಿ. ಎಲ್ಲನೂ ನನಗಿವತ್ತು ಯಾರೆಲ್ಲ ಇನ್ಸಲ್ಟ್ ಮಾಡ್ತಿದ್ದಾರೆ, ನನ್ನ ಯಾರೆಲ್ಲ ಸಣ್ಣದಾಗಿ ನೋಡಿ ಮಾತಾಡ್ತಿದ್ದಾರೆ, ನಾನು ಯಾರನ್ನೂ ದೋಷಿಸಲ್ಲ. ಅವ್ರಿಗಿರೋ ಬೆಲೆ, ಅವ್ರಿಗಿರೋ ಗೌರವ ಯಾವತ್ತೂ ನಾನು ಹಾಗೆ ಇಟ್ಟಿರ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ ಡೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
చేస్తున్న పిల్లోడు ఇంపార్టెంట్ కాదు, ఆ ఫోటో తెచ్చి వాళ్ళ ఫాదర్
ಬ್ಲೌಸಸ್ ಎಲ್ಲ ಸ್ಟಿಚಿಂಗು, ಕ್ರೋಶ ಕುಚ್ಚು ಕಟ್ಟಿರೋದೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ఫోటో చూసిన వాళ్ళ ఫాదర్ వెంటనే ఆ పిల్లోడు చేసి అంటాడు.
ಬನ್ನಿ ತೋರಿಸ್ತೀನಿ.
ఈ 5 మంది భయపడి వెంటనే బస్సు ఎక్కుతారు.
ಸಿಂಪಲಾಗಿ ಮಾಡಿರೋಂಥ ಕುಚ್ಚು ಕಟ್ಟಿರೋಂಥ ಸ್ಯಾರೀಸ್ಗಳೆಲ್ಲ ಇಲ್ಲೇ ಇದೆ.
ఎక్కిన తర్వాత ఆ పిల్లోడు వాళ్ళ ఫాదర్ కాల్ ఏమైంది సడన్ గా బస్సు ఎక్కుతున్నావు అంటే వాళ్ళ ఫాదర్ పంపించిన ఫోటో ఒకసారి చూడు అంటాడు.
ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ.
మీరు ఆ ఫోటో చూడండి, అసలు ఏందది నాకు కామెంట్ సెక్షన్లో చెప్పండి.
ನೋಡಿ, ಇದೆಲ್ಲ ಕ್ರೋಶ ಕುಚ್ಚಿನೇ, ಸಿಂಪಲಾಗಿ ಕಟ್ಟಿರೋಂಥ ಕ್ರೋಶ ಕುಚ್ಚಸ್ಗಳು. ಹಾಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಐರನ್ ಮಾಡಿಲ್ಲ, ಈಗ ಬರ್ತಾರೆ ಕಸ್ಟಮರ್, ಟೈಮ್ ಕೂಡ ಆಯಿತು, ಅವ್ರಿಗೆ ಕೊಡಬೇಕು, ಹಾಗೆ ಐರನ್ ಮಾಡಬೇಕು. ನೋಡಿ, ಕಾಣ್ತಿದೆ ಅನಿಸುತ್ತೆ. ತುಂಬಾ ಸಿಂಪಲಾಗಿ ಕಟ್ಟಿರುವಂಥ ಕ್ರೋಶ ಕುಚ್ಚಸ್ಗಳಿವೆಲ್ಲ. ಇದು ಕೂಡ ಅಷ್ಟೇ ನಾರ್ಮಲ್ ಬ್ಲೌಸೇ ಎಲ್ಲ. ಇನ್ನೂ ಈಗ ಏನೂ ಐರನ್ ಮಾಡಿಲ್ಲ ನಾನು, ಎಲ್ಲನೂ ಕೂಡ ಈಗ ಐರನ್ ಮಾಡಬೇಕು. ಎರಡೂ ಕೂಡ cotton blouse, normal round neck, full deep ಇಕ್ಕಿದ್ದೀನಿ. Deep ಇದು ನಿನ್ನ ಮೊನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಬಟ್ ಸ್ಟಿಚಿಂಗ್ ಮಾಡೋ ಅಷ್ಟೊತ್ತಿಗೆ ಇನ್ನು ಯಾವುದೇ ಥರ ಐರನ್ ಆಲ್ಮೋಸ್ಟ್ ನಾನು ಎಷ್ಟು ಚಾರ್ಜ್ ಮಾಡಿರ್ಬೋದು ಅಂತ ಅಂದ್ಕೊಳ್ತೀರಾ.
ಉದ್ದುತ್ತೀರ.
कितना?
ನೆಕ್ಸ್ಟ್ ಒಂದು ಬ್ಲೌಸ್ ಬಂದು ಇದು ಕೂಡ ಎಂಬ್ರಾಯ್ಡ್ರಿ ಬ್ಲೌಸೇ. ಗೆಸ್ ಮಾಡಿ, ಎರಡು ಬ್ಲೌಸ್ದು ಪ್ರೈಸ್ ಯಾರು ಹೇಳ್ತೀರಾ ಗೆಸ್ ಮಾಡಿ, ಕರೆಕ್ಟ್ ಪ್ರೈಸ್ನ ಹೇಳಿ. ತುಂಬಾ ರೀಸನಬಲ್ ರೇಟಿಗೆ ನಾನು ಎಂಬ್ರಾಯ್ಡರಿ ಕೂಡ ಮಾಡಿ ಕೊಡ್ತೀನಿ. ನೀವು ಕೂಡ ಗೆಸ್ ಮಾಡಿ ಕಮೆಂಟ್ ಮಾಡಿ ಪ್ರೈಸ್ ಏನಿರ್ಬೋದು ಅಂತ. ಇದು ಬಂದು ನಾರ್ಮಲ್ ಬ್ಲೌಸೇನೆ, ಟೈಯಿಂಗ್, ಫ್ಲವರ್ ಟೈಯಿಂಗು. ಇದಿನ್ನು ಸ್ವಲ್ಪ ಆಲ್ಟ್ರನೇಷನ್ ಮಾಡಬೇಕು ಫ್ಲವರ್ನ. ಈ ಥರ ಬರುತ್ತೆ. ಈ ಥರ ಇದೆ ಇವತ್ತಿನ ನನ್ನ ಬ್ಲೌಸ್ ಸ್ಟಿಚಿಂಗು ಶೇರ್ ಮಾಡಿದ್ದೀನಿ. I think ಇನ್ನೂ ಕೆಲವಷ್ಟು ಎಂಬ್ರಾಯ್ಡರಿ ಬ್ಲೌಸ್ಗಳು ಮಾಡಿರೋ ಅಂಥದ್ದು ಇದೆ, ಅದು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, ಇವತ್ತಿನ ಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಆದಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡ್ತಾಯಿರಿ ಹೀಗೆ ನನಗೆ. ಆಯ್ ಗಾಯ್ಸ್, ಈವ್ನಿಂಗ್ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಯಿತಾ ಎಲ್ಲರಿದು ಕಾಫಿ ಆಯಿತಾ? ನಂದು ಕೂಡ ಕಾಫಿ ಆಯಿತು. ನೋಡಿ ಎಲ್ಲ ಈಗ ಕುತ್ಕೊಂಡು ನಾನು ಅಮ್ಮ ಮಕ್ಳಿಗೆ ಹಾಲು ಕೊಟ್ಟು ಕಾಫಿ ಕುಡಿದ್ವಿ. ನೋಡಿ ಅಮ್ಮ ಏನು ಮಾಡ್ತಿದ್ದಾರೆ ಅಂತ. ಏನು ಮಾಡ್ತಾ ಇದೀಯಾ ಮಮ್ಮಿ?
ಪೂಜೆ ಮಾಡ್ತಾ ಇದ್ದೀನಿ.
ನನ್ನ ದೇವ್ರನ್ನ ಇನ್ನೂ ನಾನು ನೋಡೇ ಇಲ್ಲ, ನಂಗೆ ನೋಡೋಕ್ಕೂ ಇಷ್ಟ ಆಗಲ್ಲ. ನಾನು ಇದುವರೆಗೂ ನಮ್ಮ ರಾಯರ್ನ ಕೂಡ ನೋಡಿಲ್ಲ. ರಾಯರ ಮೇಲೆ ಸ್ವಲ್ಪ ಕೋಪ ಜಾಸ್ತಿ ನನಗೆ. ಸುಮ್ಮನೆ ಅಮ್ಮ ಅಮ್ಮ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ಬೇಕು ಅಂತ ತೋರಿಸಿದ್ದು. ನಾನು ಇನ್ನೂ ದೇವ್ರನ್ನ ಮುಖನೂ ನೋಡಿಲ್ಲ, ಯಾಕೆ ಅಂತ ನಿಮಗೂ ಕೂಡ ಗೊತ್ತು. ಅಮ್ಮನ ಸಮಾಧಾನ, ನಾನು ಎಲ್ಲ ಎತ್ತು ಬಿಸಾಕ್ಬಿಟ್ಟಿದ್ದೆ. ದೇವ್ರ ಮನೆ ಸಾಮಾನು, ದೇವ್ರ ಮನೆ ಸಾಮಾನು ಎಲ್ಲನೂ ಬಿಸಾಡಿದ್ದೆ. ಮತ್ತು ದೊಡ್ಡವರೆಲ್ಲ ಬೈ ಜೋಡಿಸಿದ್ರು ಅವ್ರ ಪೂಜೆ ದಿವಸ ಎಲ್ಲ. ಮತ್ತೆ ಎಲ್ಲರೂ ಹೋದ್ಮೇಲೆ ಮತ್ತೆ ಎಲ್ಲ ಎತ್ತು ಬಿಸಾಡಿದ್ದೆ. ಮತ್ತು ಅಮ್ಮ ಮಕ್ಳಿಗೋಸ್ಕರನಾದರೂ, ಯಾಕಂದರೆ ನಮ್ಮ ಮಕ್ಳಿಗೆ ಅಭ್ಯಾಸ ಮಾಡಿಬಿಟ್ಟಿದ್ವಿ, ಬೆಳಗ್ಗೆ ಎದ್ದರೆ ಪೂಜೆ, ನಾವು ಹಂಗೆ ಮಾಡ್ತಿದ್ದೆ, ನನ್ನ ಹಸ್ಬೆಂಡು ಹಂಗೆ ಮಾಡ್ತಿದ್ರು. ಹಾಗಾಗಿ ಅಮ್ಮ ಮತ್ತೆ ಎಲ್ಲ ದೊಡ್ಡವರೆಲ್ಲರೂ ನಂಗೆ ಬುದ್ಧಿ ಹೇಳಿ ನಿಮಗೆ ಬೇಡ ಅಂದರು ಮಕ್ಳಿಗಾದರೂ ಬೇಕು ಅಂತ. ನನಗೆ ಒಬ್ಬರೇ ದೇವರು, ನನ್ನ ಆರಾಧ್ಯ ದೇವರಂದರೆ ಅವರೇ. ನೋಡಿ ಅಮ್ಮ ಸಂಜೆ ಆದರೆ ಇವತ್ತು ಗುರುವಾರ ಅನ್ನಲ್ಲ, ಬೆಳಗ್ಗೆ ಪೂಜೆ ಮಾಡಿಲ್ಲ, ಅದಕ್ಕೆ ಈಗ ಅಮ್ಮ ಸಂಜೆ ಪೂಜೆ ಮಾಡ್ತಿದ್ದಾರೆ. ಬಟ್ ನಾನಿನ್ನೂ ಈ 4 ತಿಂಗಳಾಯಿತು ಬೆಳಗ್ಗೆ ಎದ್ದರೆ ಯಾವಾಗೂ ಅಷ್ಟೇ ನಾನು ದೇವ್ರ ಮುಖನೇ ನೋಡಿಲ್ಲ. ಮೊಬೈಲಲ್ಲೇ ನಾನು ನೋಡೋದು, ನನ್ನ ದೇವ್ರ ಮುಖನೇ. ಮಾಡಿದ್ರೆ ಪೂಜೆ ನನ್ನ ದೇವ್ರಿಗೇನೆ ಮಾಡೋದು ನಾನು.
ಅಲ್ಲೂ ಏನು ಮಾಡಲ್ಲ, ಆದರೂ ಅಮ್ಮ ಮಾಡ್ತಾರೆ ಅಲ್ಲೂ ಪೂಜೆ ಎಲ್ಲ. ನನಗೆ ಅದನ್ನು ಇಷ್ಟ ಇಲ್ಲ, ಆದರೂ ಅಮ್ಮನ ಸಮಾಧಾನ. ನಾನು ಹೇಳಲ್ಲ ಅವ್ರಿಗೆ, ಅಮ್ಮನಿಗೆ ನನಗಿಂತ ಒಂದು ಪಕ್ಷ ನನಗೆ ಅವರು ಹೆಂಗಿಷ್ಟನೋ ಅಮ್ಮನಿಗೆ ಮಗನ ಥರ ಅವರು, ಅವರಿಬ್ಬರು ಅಮ್ಮ ಮಗನ ಥರನೇ ಇದ್ದರು. ಹಂಗಾಗಿ ಅಮ್ಮನ ಇಷ್ಟ, ನಾನು ಏನೂ ಹೇಳಲ್ಲ. ಇವತ್ತಿನ ಈವ್ನಿಂಗ್ ವ್ಲಾಗ್ ಈ ಥರ ಇದೆ. ಬನ್ನಿ, ಸುಮ್ಮನೆ ಜಾಸ್ತಿ ನಾನು ಶುರು ಮಾಡಿದ್ರೆ ಅದನ್ನೇ ಮಾತಾಡ್ಬಿಡ್ತೀನಿ. ಕಸ್ಟಮರ್ ಬಂದು ಬ್ಲೌಸಸ್ ಎಲ್ಲನೂ ಕೂಡ ತೊಗೊಂಡು ಹೋದರು. ಇವಾಗ ಇನ್ನು ಕೆಲವಷ್ಟು ಬ್ಲೌಸಸ್ಸು ಇಲ್ಲಿ ಎಂಬ್ರಾಯ್ಡಿಂಗ್ ಆಗಿರೋಂಥ ಬ್ಲೌಸಸ್ಸು ಈಗ ಕಟ್ಟಿಂಗ್ ಮಾಡಬೇಕು, ನಾನು ಕೂರಬೇಕು. ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬಟ್ ಇದು ಸ್ಟಿಚಿಂಗ್ ಆದಮೇಲೆ ನಾನು ನೀಟಾಗಿ ನಿಮಗೆ ತೋರಿಸ್ತೀನಿ. ಬನ್ನಿ, ಈ ಬ್ಲೌಸಸ್ನೆಲ್ಲ ಒಂದ್ಸತಿ ಈಗ ತೋರಿಸ್ತೀನಿ. ಬನ್ನಿ, ಬ್ಲೌಸಸ್ ಎಲ್ಲ ತೋರಿಸ್ತೀನಿ. ಬಟ್ ಆ ಸ್ಟಿಚಿಂಗ್ ಆದಮೇಲೆ ನೋಡಿದ್ರೇ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಇದೆಲ್ಲ ಫಿನಿಶಿಂಗ್ ಮಾಡೋದಿದೆ ಲಾಸ್ಟ್ ಮೂಮೆಂಟಲ್ಲಿ. ಇದು ಸೇಮ್ ಕಲರ್ ಕ್ರೀಮ್ ಇರೋದ್ರಿಂದ ಗೊತ್ತಾಗೋದಿಲ್ಲ ನೋಡಿ. ಥ್ರೆಡ್ ಎಂಬ್ರಾಯ್ಡ್ರಿ ಡಿಸೈನ್ ಬರುತ್ತೆ. ಸ್ಲೀವ್ಸ್ಗೆ ಈ ಥರ ಫ್ಲವರ್ ಬರುತ್ತೆ. ಚೆನ್ನಾಗಿದೆಯಾ? ಗೊತ್ತಿರೋ ಆಂಟಿದೇನೆ ಇದು. ಇವರೇನು ಹೊಸ ಕಸ್ಟಮರ್ ಅಲ್ಲ, ತುಂಬ ಹಳಬ್ರು. ನಾವು ಹಳೆ ಮನೆ ಹತ್ರ ಇದ್ದಾಗಿಂದ ನನಗಿಂತ ನಮ್ಮ ಯಜಮಾನ್ರು ಆಂಟಿ ದಿವಸ ಬರ್ತಾರೆ, ನನ್ನನ್ನು ಮಾತಾಡ್ಸಕ್ಕಲ್ಲ, ನಮ್ಮ ಯಜಮಾನ್ರನ್ನ ನೋಡಕ್ಕಂತಾನೆ ಬರ್ತಾರೆ. ಈಗಲೂ ಕೂಡ ಬಂದು ಮಾತಾಡಿಸ್ಕೊಂಡು ಹೋದ್ರು ಆಂಟಿನ. ಆದರೆ ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ಅವ್ರನ್ನ ವ್ಲಾಗಲ್ಲಿ ತೋರಿಸ್ತೀನಿ. ನಾನು ಮದುವೆ ಆದಾಗಿಂದನೂ ಪರಿಚಯ ಆಂಟಿ ನಮಗೆ. ಅವ್ರದ್ದೇ ಈ ಬ್ಲೌಸಸ್ ಎಲ್ಲನೂ ಆಲ್ಮೋಸ್ಟ್ ಎಲ್ಲ ನನ್ನ ಹತ್ರನೇ ಹೊಲಿಸ್ತಿದ್ರು ಮುಂಚೆ. ಆಮೇಲೆ ಬಿಟ್ಟ ಮೇಲೆ ಬೇರೆ ಕಡೆ ಕೊಡ್ತಿದ್ರು ಆಂಟಿ. ಇವಾಗ ಮತ್ತೆ ನಾನು ಹೊಲಿತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನನ್ನ ಹತ್ರನೇ ಕೊಟ್ಟಿದ್ದಾರೆ. ಥರ್ಡ್ ಒನ್, ಇದಂತೂ ಕಲರು ಕಲಂಕಾರಿ ಸ್ಯಾರಿ. ನನ್ನ ಮನೆ ನನ್ನ ಹತ್ರ ತಗೊಂಡ್ರು ಆಂಟಿ, ತೋರ್ಸಿದ್ನಲ್ಲ ಕಲಂಕಾರಿ ಸ್ಯಾರಿ, ಆ ಸ್ಯಾರಿ ಬ್ಲೌಸ್ ಇದು. ಇವಾಗ ಆಂಟಿ ವ್ಲಾಗ್ನ ನೋಡಿದ್ರೆ ನನಗೆ ಮೋಸ್ಟ್ಲಿ ಬೈತಾರೆ, ಈಗಲೇ ಏನಕ್ಕೆ ತೋರಿಸ್ದೆ ನನ್ನ ಬ್ಲೌಸಸ್ ಎಲ್ಲನೂ ಅಂತ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ತೋರಿಸ್ಬೇಕಿತ್ತು, ನೀನು ಈಗಲೇ ಏನಕ್ಕೆ ತೋರಿಸ್ದೆ ಅಂತ ಬೈಬೋದು ಮೋಸ್ಟ್ಲಿ. ಆಂಟಿ ಪರ್ಮಿಷನ್ ಇಲ್ಲದೆ ಬ್ಲೌಸ್ಗಳನ್ನ ತೋರಿಸ್ತಿದ್ದೀನಿ. ಫ್ರಂಟು ಮತ್ತು ಬ್ಯಾಕು, ಸ್ಲೀವ್ಸ್ಗೆ ಈ ಸೈಡ್ ಇದೆ. ಎಲ್ಲ ಸಿಂಪಲ್ಲು, ಅವ್ರು ತುಂಬ ಗ್ರ್ಯಾಂಡ್ ಇಷ್ಟಪಡಲ್ಲ ಆಂಟಿ. ನಾನು ಹೆವಿಯಾಗಿ ಮಾಡ್ತೀನಿ ಅಂದ್ರೂ ಬೇಡ, ನನಗೆಲ್ಲ ಸಿಂಪಲ್ಲಾಗೇ ಇರಬೇಕು ಅಂತಾರೆ. ಆಲ್ಮೋಸ್ಟ್ ಎಲ್ಲ ಸಿಂಪಲ್ ಡಿಸೈನ್ಸ್ ಏನೇ ಮಾಡಿಸ್ಕೊಂಡಿರೋದು ಅವರು. ಫೋರ್ತ್ ಒನ್ನು ನೀಟಾಗಿ ಕಾಣಿಸ್ತಿದ್ಯಾ ಗೊತ್ತಿಲ್ಲ ನನಗೆ, ಹೆಂಗೆ ಕಾಣಿಸ್ತಿದ್ಯೋ, ನನ್ನ ಫೇಸಿಗೆ ಅಡ್ಡ ಇಟ್ಕೊಂಡು ತೋರಿಸ್ತಿದ್ದೀನಿ.
ಸ್ಲೀವ್ಸ್ಗೆ ಎಲ್ಲದಕ್ಕೂ ಸ್ಲೀವ್ಸ್ಗೆ ಬುಟ್ಟಾಸು ಮತ್ತು ಡಿಸೈನ್ ಮಾತ್ರ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ಅಷ್ಟೇ. ಪ್ಯಾಟ್ರನ್ ಡಿಸೈನ್ ಮಾತ್ರ ಫ್ಲವರೇ ಕೊಟ್ಟಿದ್ದೀನಿ. ಆಂಟಿ ಇದೆಲ್ಲ ಬಾರ್ಡ್ರ್ ಇರೋದ್ರಿಂದ ಈ ಥರ ಉದ್ದಕ್ಕೆ ಕೊಡ್ತೀನಿ ಅಂದರೆ ಬೇಡ, ಒಂದೊಂದು ಫ್ಲವರ್ ಹಾಕ್ಬಿಡು ಸಾಕು ಅಂತ ಹೇಳಿದ್ರು. ನೋಡಿದ್ರಲ್ಲ ಈ 4 ಬ್ಲೌಸು ಇವಾಗ ನಾನು ಕಟ್ಟಿಂಗ್ ನಾಳೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ಮೋಸ್ಟ್ಲಿ ನಾಳೆ ಬೇರೆದು ಇದೆ, ನೋಡೋಣ. ಆದರೆ ನಾಳೆ ನಾಡ್ದು ಇದು ಯಾವತ್ತು ಫಿನಿಶ್ ಮಾಡ್ತೀನೋ ಗೊತ್ತಿಲ್ಲ, ಆವಾಗ ನಾನು ನಿಮಗೆ ಸ್ಟಿಚಿಂಗ್ ಆದಮೇಲೆ ಶೇರ್ ಮಾಡ್ತೀನಿ. ಈ ಥರ ಇದೆ ಇವತ್ತಿನ ವ್ಲಾಗ್. ಅಮ್ಮ ಬೈತಿದ್ದಾರೆ, ಸೌಂಡ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ರಾಯರ್ದು. ಯಾಕಂದರೆ ನಾನು ನನ್ನ ಹಸ್ಬೆಂಡು ರಾಯರ್ನ ನಂಬಿದಷ್ಟು ಮೋಸ್ಟ್ಲಿ ಗೊತ್ತಿಲ್ಲ ಯಾರು ಹೆಂಗೆ ಆರಾಧಿಸ್ತಾರೋ ಅಲ್ಲ, ಅವ್ರನ್ನ ಎಲ್ಲಿ ಕೂರಿಸಿದ್ದೀನಿ ಅದೇ ಪ್ಲೇಸಲ್ಲೇ ರಾಯರು ಕೂತಿದ್ರು ನಮ್ಮ ಮನೆಯಲ್ಲಿ. ನನ್ನ ಹಸ್ಬೆಂಡು ರಾಯರ್ನ ಇಟ್ಟಿದ್ರಲ್ಲಿ ದೊಡ್ಡ ಫೋಟೋ, ಇನ್ನೂ ಸ್ವಲ್ಪ ದೊಡ್ಡದಾಗೆ ಇತ್ತು. ಆ ಪ್ಲೇಸಲ್ಲಿ ರಾಯರ ಫೋಟೋ ಇತ್ತು. ಆ ದಿವಸ ರಾಯರ ಹಾಡುಗಳು ಬೆಳಗ್ಗೆ ಎದ್ದರೆ ಸಂಜೆ ಆದರೆ ರಾಯರಿಗೆ ತಿಂಗ್ಳಿಗೊಂದ್ಸತಿ ಮಂತ್ರಾಲಯಕ್ಕೆ ಹೋಗ್ತಿದ್ರು. ಇಬ್ಬರೂ ಕೂಡ ಅಷ್ಟೇ, ವರ್ಷಕ್ಕೆ ಒಂದು 2-3 ಸತಿ ನಮ್ಮನ್ನು ಫ್ಯಾಮ್ಲಿ ಕರ್ಕೊಂಡು ಹೋಗ್ತಿದ್ರು. ಆದರೂ ತಿಂಗ್ಳಿಗೊಂದ್ಸತಿ ಅವರು ನೈಟ್ ಹೋಗೋದು, ಬೆಳಗ್ಗೆ ದರ್ಶನ ಮುಗಿಸ್ಕೊಂಡು ರಿಟರ್ನ್ ನೈಟು ಅಲ್ಲಿಂದ ರಿಟರ್ನ್ ಆಗ್ತಿದ್ರು. ಅವ್ರಿಗೆ ಸಮಾಧಾನ ತಿಂಗ್ಳಿಗೊಂದ್ಸತಿ ರಾಯರನ್ನ ನೋಡಿ ಬಂದರೆ. ಆ ಥರ ರಾಯರು ಕೊನೆಗೆ ಎಂಥ ಕಾಣಿಕೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ತುಂಬಾ ಹೇಳೋಕ್ಕೇ ಆಗಲ್ಲ. ಅದಕ್ಕೆ ನಾನೆಲ್ಲನೂ ಎಲ್ಲ ತ್ಯಜಿಸ್ಬಿಟ್ಟಿದ್ದೀನಿ. ಪೂಜೆ ಗೀಜೆ ದೇವ್ರ ಮೇಲೆ ನಂಬಿಕೆ ಗಿಂಬಿಕೆ ಎಲ್ಲ ಇಲ್ಲ ನನಗೆ. ಬನ್ನಿ ಅಮ್ಮ ಪಾಪ ಅಮ್ಮನ ಮನ್ಸು ನೋವು ಕೊಡಬಾರ್ದು ಅಂದ್ಬಿಟ್ಟು, ಕೊಡಬಾರ್ದು ಅನ್ನೋ ಉದ್ದೇಶ ಮ್ಯೂಟ್ ಮಾಡಿದ್ದೀನಿ. ಪಾಪ ಹಂಗೆ ಪೂಜೆ ಮಾಡ್ತಿದ್ದಾರೆ. ನಾನು ಕೇಳಿದ್ರೆ ಇನ್ನು ಕೋಪ ಮಾಡ್ಕೊತೀನಿ ಅಂತ ಪಾಪ ಸೌಂಡ್ ಇಟ್ಬಿಡೋಣ ಅಮ್ಮನಿಗೋಸ್ಕರ. ನನಗೆ ಆ ಹಾಡುಗಳು ಕೇಳೋದು, ದೇವ್ರ ಮೇಲೆ ಭಕ್ತಿ ಎಲ್ಲನೂ ಹೋಗ್ಬಿಟ್ಟಿದೆ. ಅಮ್ಮನಿಗೋಸ್ಕರ ಎಲ್ಲನೂ ಸ್ಯಾಕ್ರಿಫೈಸ್. ನಿಮ್ಮ ಮಕ್ಳೇನು ಮಾಡ್ತಿದ್ದಾರೆ ತೋರಿಸ್ತೀನಿ. ನನಗೆ ಈ ದೇವರ ಹಾಡುಗಳ ಕೇಳ್ತಾ ನಿಲ್ಲಕ್ಕೆ ನನಗಿಷ್ಟ ಆಗಲ್ಲ. ನಮ್ಮ ಮಕ್ಕಳು ನೋಡಿ ಎಕ್ಸಾಮ್ ಹತ್ರ ಬಂದಿರೋದ್ರಿಂದ ಓದ್ಕೊಳ್ತಿದ್ದಾರೆ. ಹಾಯ್ ಬೇಬಿ, ಸೇ ಹಾಯ್.
Hi.
ಏನು ಓದ್ತಾ ಇದೆಯಾ? ಯಾವ ಸಬ್ಜೆಕ್ಟ್ ಓದ್ತಾ ಇದೆಯಾ?
Computer science.
ಹಾಂ, Computer science.
Computer science.
ಕೇಳೋದ ಕ್ವಶನ್ಸ್ ನಾನು ಸ್ಟಾರ್ಟ್ ಮಾಡೋಣ.
ಹಾಂ.
ಸ್ವಲ್ಪ ಮಕ್ಳ ಕಡೆನೂ ಗಮನನೂ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ, ಗಮನನೇ ಹರಿಸ್ತಿಲ್ಲ. ಕಳ್ಳ ನೋಡಿ ನನ್ನ ಚಿಕ್ಕ ಮಗ ಏನು ಮಾಡ್ತಿದ್ದಾನೆ, ಬಾರ ಇಲ್ಲಿ.
ಇಲ್ಲ.
ಚಿಂಟು ಮನೆ, ಚಿಂಟು ಮನೆ, ನೀನು ಓದ್ಕೊಳ್ಳಲ್ವಾ?
నాకు ఇంకా ఎగ్జామ్ ಯಾವುದು ఉంది.
ಅಯ್ಯ, ಯಾವಾಗ ಎಕ್ಸಾಮ್?
March 17th.
ಮಾರ್ಚಾ?
17th.
ಅವನು ಮಾರ್ಚ್ 17 ಅಂತೆ ನೋಡಿ ಎಕ್ಸಾಮ್. ಅದಕ್ಕೆ ಇವಾಗ ಓದೋದು ಬೇಡ ಬೇಡ, ನನ್ನ ಮಗಂಗೆ ಡಿಸ್ಟರ್ಬ್ ಮಾಡೋದು ಬೇಡ, ನನ್ನಿಂದ ಯಾವುದೇ ಡಿಸ್ಟರ್ಬ್ ಆಗೋದು ಬೇಡ, ಓದ್ಕೊಂಡ್ಲಿ.
Mummy, mummy, ನೀರು ಪೈಪ್ ಆನ್ಸ್.
ತುಂಬಾ ಇಂಟ್ರೆಸ್ಟು ಓದೋದ್ರ ಕಡೆ, ಓದ್ಕೊಂಡ್ಲಿ. ಕ್ಯಾರಿ ಅನ್ ಬೇಬಿ, ಆಮೇಲೆ ಬಂದು ಕೇಳ್ತೀನಿ ಕ್ವಶನ್ಸ್ ಎಲ್ಲ. ಬೇಬಿ
ಮಮ್ಮಿ, ಅದು ಆನ್ಸರ್ ರಾ ಮಮ್ಮಿ. ಹಾಂ, ಅದು Answer mummy, mummy ಆಯ್ತಾ ಅದು ಆನ್ಸರ್.
ಲವ್ you.
ಏನು ಮಾಡ್ತಿದ್ದೀರಾ? ನಿಮ್ಮ ಮನೇಲಿ ಏನೆಲ್ಲ ನೈಟ್ ಡಿನ್ನರ್ಗೆ ಅಡುಗೆಗಳನ್ನ ಮಾಡಿದ್ದೀರಾ? ಅಮ್ಮ ನೋಡಿ ಬಟಾಣಿನ ಸುಳಿತಿದ್ರು, ಪೂಜೆಗೆ ಅಂತ ಹೋದರು. ಮೊನ್ನೆ ವ್ಲಾಗಿಗೆ ಹೇಳಿದ್ದಾರೆ ಸಿಸ್ಟರ್ ಒಬ್ಬರು, ನಿಮ್ಮ ಮಕ್ಕಳು ಪೂಜೆ ಮಾಡಿರೋದು ತುಂಬಾ ನೋಡಿ ಇಷ್ಟ ಆಯಿತು ಅಂತ. Thank you so much sister. ಅವ್ರಿಗೆ ಆಗ್ಲಿಂದ ನಾವು ಹಂಗೇನೆ ಅಭ್ಯಾಸ ಮಾಡಿದ್ವಿ, ಸಂಸ್ಕೃತಿ ಅನ್ನೋದು ಬಿಡಬಾರ್ದು, ಮಕ್ಕಳಿಗೆ ಕಲಿಸ್ಬೇಕು ಅಂತ.
ನೋಡಿ, ಮನೆಗೆ ನಮ್ಮ ಮನೆ ಹತ್ರ ಇರೋ ಆಂಟಿ ಬಂದರು, ಅವ್ರಿಗೆ ಮಂಗಳಾರತಿ ಕೊಟ್ಟರು ಅಮ್ಮ. ನಾನಂತೂ ತೊಗೊಳ್ಳಲ್ಲ, ಅಮ್ಮಂಗೆ ಗೊತ್ತು ಆ ವಿಷಯ. ಅವ್ರು ಕೇಳ್ತಿದ್ದಾರೆ ನನ್ನನ್ನು.
ನಾ ದೇವ್ರ ಮುಗಿಯೋದು ಬಿಟ್ಬಿಟ್ಟಿದ್ದೀನಿ ಆಂಟಿ. ಇಲ್ಲ, ಇಷ್ಟ ಇಲ್ಲ ಆಂಟಿ. ನಮ್ಮ
ನೋಡಿ, ಈವ್ನಿಂಗ್ ಆದರೆ 7 o'clock ಆಗಿದೆ ಈಗ ಟೈಮು. ಎಲ್ಲರೂ ನಮ್ಮ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸ್ 7 ಮೆಂಬರ್ಸ್ ಅನ್ನಲ್ಲ, ನಾವೇನೇ ಅದರಲ್ಲಿ ಒಬ್ಬಳು ಮಿಸ್ ಆಗಿದ್ದಾಳೆ. ಈ ಥರ ಜಾಯಿನ್ ಆಗಿ ಗ್ರೂಪ್ ಕಾಲಲ್ಲಿ ಎಲ್ಲರೂ ಫೇಸ್ ನೋಡಿ ಮಾತಾಡಿದ್ರೆ ಡೈಲಿ ಒನ್ಸ್ ಅನ್ನಾದರೂ ನಮಗೆ ಸಮಾಧಾನ. ಯಾಕಂದರೆ ನಾವು ಸಣ್ಣವರಿಂದ ಹೆಂಗಿದ್ವಿ ಅಂತ ನಿಮ್ಗೆ ಆಲ್ಮೋಸ್ಟು ಅರ್ಥ ಮಾಡ್ಕೊಂಡಿದ್ದೀರ ಅನಿಸುತ್ತೆ. ಅದು ಹೇಳೋಕ್ಕೇ ಆಗಲ್ಲ ನಮ್ಮ ಬೌಂಡಿಗೂ. ನಾವು ಮಕ್ಕಳ ಥರ ಅಂದರೆ ಒಂದು ಅಕ್ಕ ತಂಗಿಗಳ ಥರ ನಾವು ಬೆಳೆದಿದ್ದು, ಹುಟ್ಟು ಬೆಳೆದಿದ್ದು. ಪ್ರತಿಯೊಬ್ಬರಿಗೂ ಗೊತ್ತಿತ್ತು, ಒಬ್ಬರ ಮನೆ ಪರಿಸ್ಥಿತಿ ಒಬ್ಬರ ಮನೆಗೆ ಎಲ್ಲರಿಗೂ ಗೊತ್ತಿತ್ತು ನಾವು ಎಷ್ಟು ಚೆನ್ನಾಗೇ ಬೆಳೆದಂಥವ್ರು ಅಂತ. ಹಂಗಾಗಿ ನನಗೂ ಕೂಡ ಇವಾಗ ಎಲ್ಲೋ ಧೈರ್ಯ ಹೇಳ್ತಾರೆ, ನೀನು ಇದನ್ನೆಲ್ಲ ನೀನು ಚಾಲೆಂಜಾಗಿ ತೊಗೊಬೇಕು ಅಂತ ಎಲ್ಲನೂ ನನಗೆ ತುಂಬಾ ದಿವಸ ನನಗೆ ಇವರೆಲ್ಲ ಮಾತಾಡಿ ನನ್ನ ಖುಷಿ ಜಾಸ್ತಿ ಮಾಡ್ತಾರೆ. ನನಗೆ ನೋವು ಪಡೋಕ್ಕೇ ಬಿಡಲ್ಲ. ವ್ಲಾಗಲ್ಲಿ ಏನಾದರೂ ನಾನು ಸ್ವಲ್ಪ ಕಣ್ಣೀರು ಹಾಕಿದ್ರೂ ಕೂಡ ಬೈತಿರ್ತಾರೆ. ಗ್ರೂಪ್ ಕಾಲ್ ಮಾತಾಡ್ತಿದ್ದೆ, ಅಪ್ಪಾಜಿ ಬಂದರು ಮನೆಗೆ, ಅದಕ್ಕೆ ಕಾಲ್ ಕಟ್ ಮಾಡಿ ನೀವು ಮಾತಾಡಿ ನಾನು ಎಕ್ಸಿಟ್ ಆಗ್ತೀನಿ ಅಂತ ಹೇಳಿದೆ. ಅಪ್ಪಾಜಿ ಅಂದರೆ ಯಾರು ಅಂತ ನಾನು ಇದುವರೆಗೂ ನಿಮಗೆ ಎಲ್ಲೂ ಯಾವತ್ತೂ ಯಾವ ವ್ಲಾಗಲ್ಲೂ ಇವ್ರನ್ನ ತೋರಿಸಿಲ್ಲ. ಬನ್ನಿ, ನಮ್ಮ ಯಜಮಾನ್ರಿಗೆ ಅವರು ಬುದ್ಧಿ ಬಂದಾಗಿಂದ ಅವ್ರಿಗೆ ಒಬ್ಬರು ಗುರು ಅಂದರೆ ಇವರೇ. ನಮ್ಮ ಯಜಮಾನ್ರಿಗೆ ತಂದೆ ಅಲ್ಲದ ತಂದೆ ಸ್ಥಾನನ ಕೊಟ್ಟು ತುಂಬಿರೋದು ಅಂದರೆ ಇವರೇ. ನನಗೂ ಕೂಡ ಎಲ್ಲೋ ತಂದೆ ಸ್ಥಾನನೇ. ನಾನಾಗಲಿ ನಮ್ಮ ಯಜಮಾನ್ರಾಗಲಿ ನಮಗಿಬ್ಬರಿಗೂ ಭಯ ಅನ್ನೋದು ದೊಡ್ಡವ್ರದ್ದು ಯಾರ್ದು ನಮಗೆ ಭಯ ಇರಲಿಲ್ಲ. ನಮ್ಮ ಮನೆಗೆ ನಾವು ಇಬ್ಬರು ಕೂಡ ಭಯ ಬೀಳ್ತಿದ್ದಿದ್ದು ಅಂದರೆ ಇವ್ರಿಗೇನೆ. ನಮ್ಮ ಯಜಮಾನ್ರು ಯಾರಿಗೂ
ಅನ್ಬಾರ್ದು, ಹಂಗೆಲ್ಲ ಅನ್ಬಾರ್ದು. ನಮ್ಮನೆ ಇದು, ನಮ್ಮನೆ ಇದು, ಹಂಗೆಲ್ಲ ಅನ್ಬಾರ್ದು. ತೊಗೊಳ್ಳೋ ಗಣೇಶ.
ಏನಾದರೂ ಅವರು ನನ್ನ ಕಂಪ್ಲೇಂಟ್ಸ್ ಹೇಳಬೇಕು ಅಂದರೂ ಅಂಕಲ್ಗೆ ಫೋನ್ ಮಾಡ್ತಿದ್ದೆ, ಅಪ್ಪಾಜಿ ನೋಡಿ ಈ ಥರ ಬನ್ನಿ ಅಂತ. ಆವಾಗ ಬಂದು ಏನೋ ಮಗು ಹಿಂಗೆ ಹೇಳ್ತು ಅಂದ್ಬಿಟ್ಟು ಬೈತಿದ್ರು. ಹಂಗೆ ನಮ್ಮ ಯಜಮಾನ್ರಿಗೆ ಒಬ್ಬರು ಗುರು ಅಂದರೆ ಇವರೇನೆ, ಇವ್ರಿಗೇನೆ ಅವ್ರು ಎದುರ್ತಿದ್ದಿದ್ದು. ಇವರ ನಮ್ಮ ಸಂಬಂಧ ಹೇಗೆ ಅಂದರೆ ಹೇಳೋಕ್ಕೇ ಆಗಲ್ಲ. ಮೊನ್ನೆ ನಾನು ಹೇಳ್ದೆ ಗೋಲ್ಡ್ ಎಲ್ಲ ಹಸ್ಬೆಂಡ್ ಜೋಬಲ್ಲಿ ತುಂಬಾ ಮಿಸ್ ಆಗಿದೆ ಅಂತ. ಅದು ಯಾರ್ದು ಅಲ್ಲ, ಇವ್ರದೇನೆ, ಅಪ್ಪಾಜಿ ಅವ್ರದ್ದೇನೆ ಮಿಸ್ ಆಗಿರೋದು. ಅವ್ರ ಮಗಳದ್ದು ಮದುವೆ ಇತ್ತು, ಎಂಗೇಜ್ಮೆಂಟು ನವಂಬರಲ್ಲಿ ಮಾಡಿಕೊಂಡ್ರು ಮೊನ್ನೆ. ಸೆಪ್ಟೆಂಬರಲ್ಲಿ ಇದ್ದಿದ್ದು ಎಂಗೇಜ್ಮೆಂಟ್ನ ಈ ಥರ ನಮ್ಮ ಯಜಮಾನ್ರಿಗೆ ಆಗಿದ್ದಕ್ಕೆ ಎಂಗೇಜ್ಮೆಂಟು ಕೂಡ ಮುಂದಕ್ಕೆ ಹಾಕ್ಕೊಂಡ್ರು, ಮದುವೆ ಕೂಡ ಮುಂದಕ್ಕೆ ಹಾಕ್ಕೊಂಡ್ರು. ಯಾಕಂದರೆ ನಮ್ಮ ಯಜಮಾನ್ರು ಅವ್ರಿಗೆ ಬೇರೆಯವ್ರ ಥರ ಅಲ್ಲ, ಸ್ವಂತ ಮಗನ ಥರನೇ ಅವರು. ಹಂಗಾಗ್ಬಿಟ್ಟು ಅವ್ರ ಗೋಲ್ಡ್ ಎಲ್ಲನೂ ಇವ್ರದ್ದೇನೆ ಮಿಸ್ ಆಗಿರೋದು. ಈಗ ನನ್ನ ಎಲ್ಲ ಸ್ವಲ್ಪ ಕಷ್ಟ ಸುಖನ ನೋಡ್ತಿರೋದು ಕೂಡ ಅವರೇನೆ. ಯಾವತ್ತಿದ್ರೂ ಆ ತಂದೆ ಸ್ಥಾನನ ಇಲ್ಲಿವರೆಗೂ ಅವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ. ರೀಸೆಂಟಾಗಿ ಅವ್ರಿಗೇನು ನೋವು ಅಂದರೆ ನಮ್ಮ ಯಜಮಾನ್ರಿಗೆ ಬೈದರು, ಅವ್ರಿಗೆ ಹಿಂಗಾಗುತ್ತೆ ಒಂದು ವಾರ ಅನ್ನೋಂಗೆ. ನಾನೇನೋ ಒಂದು ವಿಷಯಕ್ಕೆ ಅವರು ದುಡ್ಡಿಲ್ಲ ಅಂದ್ರೂ ಯಾರೋ ಕೇಳಿದ್ರು ಅಂತ ಫ್ರೆಂಡ್ಸ್ಗೆಲ್ಲ ಫೋನ್ಪೇ ಮಾಡಿದ್ರು. ಮತ್ತು ಅವ್ರು ದುಡ್ಡು ಇಲ್ದಿದ್ದ ಟೈಮಲ್ಲಿ ಅವ್ರು ಕೇಳಿದ್ರೆ ಕೊಡ್ತಿರ್ಲಿಲ್ಲ. ಅದಕ್ಕೆ ನಾನು ಅಪ್ಪಾಜಿಗೆ ಫೋನ್ ಮಾಡಿದೆ, ಮನೆಗೆ ಬಂದರು. ಬಂದಾಗ ನಾನು ಕಂಪ್ಲೇಂಟ್ಸ್ ಹೇಳಿದೆ, ನೋಡಿ ಅಪ್ಪಾಜಿ ಈ ಥರ ಎಲ್ಲ ದುಡ್ಡು ಕೊಟ್ಬಿಟ್ಟಿದ್ದಾರೆ, ಇವಾಗ ಫೋನ್ಪೇಲಿ ಭಿಕ್ಷೆ ಬೇಡ್ದಂಗೆ ಬೇಡ್ತಿದ್ದಾರೆ ಅಂದಾಗ ಬೈದರು. ಹೆಂಗೋ ಕೊಟ್ಟೆ ನೀನು, ಅಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ, ಅಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡೋಕ್ಕೆ ನಿನ್ನ ಹತ್ರ ಇದ್ದರೆ ಕೊಡಬೇಕು, ಇಲ್ದಿದ್ರೆ ನೋಡಿ ಇದೆಲ್ಲ ನಿಂಗೆ ಬೇಕಿತ್ತ ಅಂತ. ಆವಾಗ ತಲೆ ಬಗ್ಗಿಸ್ಕೊಂಡು ನಮ್ಮ ಯಜಮಾನ್ರು ಇವ್ರಿಗೊಬ್ರಿಗೇನೆ ರೆಸ್ಪೆಕ್ಟ್ ಆಗಲಿ, ಭಯ ಆಗಲಿ, ಗೌರವ ಆಗಲಿ ಕೊಡ್ತಿದ್ದಿದ್ದು. ಅಷ್ಟು ನಮ್ಮ ಮನೆಗೆ ಒಂದು ತಂದೆ ಸ್ಥಾನನ ತುಂಬಿರೋದು. ಈಗಲೂ ಅಷ್ಟೇ ಅದನ್ನು ಅವರು ಫಿಲ್ಫುಲ್ ಮಾಡ್ತಿದ್ದಾರೆ. ನನ್ನ ಎಲ್ಲ ಕಷ್ಟ ಸುಖ ನೋವುಗಳನ್ನ ಇಲ್ಲಿ ಭಾಗಿಯಾಗಿದ್ದಾರೆ. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹೋಪ್ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ please like, share and comment. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ದೀರಾ, ಆದಷ್ಟು ಬೇಗ ಮಾಡ್ತೀನಿ. ಬಾಯ್.